Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಅಂದರೆ ಇವತ್ತು ಭಾನುವಾರ, ನೆಕ್ಸ್ಟು ಸೋಮವಾರ, ಮಂಗಳವಾರ, ಬುಧವಾರ. ಬುಧವಾರ ದಿನ ಗಣೇಶನ ಚತುರ್ಥಿ ಇದೆ ಅಲ್ವಾ? ಬುಧವಾರ ದಿನ ಗಣೇಶನ ಚತುರ್ಥಿ ದಿನ ನೀವು ಈ ಒಂದು ಚಿಕ್ಕ ತಂತ್ರದ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಅಂದರೆ ಗಣೇಶನ ಹಬ್ಬ ಬುಧವಾರ ದಿನ ಬಂದಿದೆ. ಈ ಒಂದು ರೆಮಿಡಿನ ನೀವು ಬುಧವಾರ ದಿನನೇ ಮಾಡಬೇಕು ಅಂತ ಏನಿಲ್ಲ. ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಇಂತಹ ಒಂದು ಅದ್ಭುತ ದಿನಗಳಲ್ಲೂ ಸಹ ನೀವು ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೋಬೋದು. ಅದಕ್ಕೆ ಮೇನಾಗಿ ಬೇಕಾಗಿರುವಂಥದ್ದು ನೋಡಿ, ನಾನು ನಿಮಗೆ ಇಲ್ಲಿ ಕವಡೆಗಳನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಐದು ಕವಡೆನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಇಲ್ಲಿ ಐದು ಕವಡೆಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕವಡೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಕವಡೆನ ನಾವು ಐದು ಕವಡೆಗಳನ್ನ ನಾವು ಐದು ಕವಡೆಗಳನ್ನ ಬಳಸ್ಕೊಂಡು ನಾವು ಯಾವ ರೀತಿ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋದು, ಈ ಐದು ಕವಡೆಗಳನ್ನ ನಾವು ನಮ್ಮ ಮನೆಯಲ್ಲಿರುವಂಥ ಈ ಒಂದು ಸ್ಥಳದಲ್ಲಿ ಇಟ್ಟು ನಾವು ಪೂಜೆ ಪುರಸ್ಕಾರಗಳನ್ನ ನಾವು ಮಾಡೋದ್ರಿಂದ ಮತ್ತು ಈ ಸ್ಥಳದಲ್ಲಿ ನಾವು ಅದನ್ನ ಗುಪ್ತವಾಗಿ ಯಾರಿಗೂ ಗೊತ್ತಾಗದ ರೀತಿಯಂತೆ, ಯಾರಿಗೂ ಗೊತ್ತಾಗದೇ ಇರುವಂತಹ ರೀತಿಯಲ್ಲಿ ನಾವು ಇದನ್ನು ಗುಪ್ತವಾಗಿ ಇಟ್ಟು ನಾವು ಪೂಜೆ ಪುರಸ್ಕಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ಸಂತೃಪ್ತಳಾಗ್ತಾಳೆ. ಮಾತೆ ಮಹಾಲಕ್ಷ್ಮಿ ಸಂತೃಪ್ತಳಾಗಿ ನಾವು ಬೇಡಿದಂತಹ ಕೇಳಿದಂತಹ ವರಗಳೆಲ್ಲವನ್ನು ಸಹ ಅವರು ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಒಲಿಯೋದು ತುಂಬಾ ಕಷ್ಟ. ಆದರೆ ಒಂದ್ಸಲ ಒಲಿದ್ರೆ ಒಲಿದ್ರೆ ನಮಗೆ ಯಾವ ಒಂದು ಸಮಸ್ಯೆನೇ ಇರಲ್ಲ ಅಂತಲೂ ಹೇಳ್ಬೋದು ಅಲ್ವಾ? ಅಂತ ಹೇಳಿ ನಿಮಗೆ ಆಲ್ರೆಡಿ ಅದು ಗೊತ್ತಿರುವಂಥ ವಿಷಯನೇ, ಹೌದಲ್ಲ ಫ್ರೆಂಡ್ಸ್? ಹೌದು, ಇಂತಹ ಒಂದು ಈ ಕವಡೆನ ಬಳಸ್ಕೊಂಡು ಯಾವ ರೀತಿ ನಾವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಬಗೆಹರಿಸ್ಕೋಬೋದು ಅಂತ ನನ್ನ ನಾನು ಇವತ್ತಿನ ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಈ ಕವಡೆ ಅಂತಂದರೆ ಸಾಮಾನ್ಯ ಅಂತ ಅನ್ಕೋಬೇಡಿ. ಈ ಕವಡೆನ ನಾವು ಕೆಲವೊಂದು ನೀತಿ ನಿಯಮದ ಪ್ರಕಾರವಾಗಿ ನಾವು ಬರೀ ಮನೆಯಲ್ಲಿ ಇಟ್ಕೊಂಡ್ರೆ ನಮಗೆ ಮಾತೆ ಮಹಾಲಕ್ಷ್ಮಿ ಒಲಿಯಲ್ಲ. ಇದನ್ನ ಕೆಲವೊಂದು ನೀತಿ ನಿಯಮದ ಪ್ರಕಾರವಾಗಿ ನಾವು ಈ ಕವಡೆಗೆ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಕೆಲವೊಂದು ಮಂತ್ರಗಳನ್ನ ಹೇಳ್ಕೊಂಡು ಮನೆಯಲ್ಲಿ ಗುಪ್ತವಾಗಿ ಈ ಒಂದು ಸ್ಥಳದಲ್ಲಿ ನಾವು ಬಚ್ಚಿಡೋದ್ರಿಂದ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದಂತ ನೀವು ಹೇಳೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ಕವಡೆಯ ಪರಿಹಾರ ತುಂಬಾ ಅದ್ಭುತವಾಗಿ ವರ್ಕ್ ಮಾಡುವಂತಹ, ತುಂಬಾ ಅದ್ಭುತವಾಗಿ ಕೆಲಸ ಮಾಡುವಂತಹ ಒಂದು ಕವಡೆಯ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಯಾವುದೇ ಒಂದು ರೆಮಿಡಿ ಆದ್ರೂ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಶಕ್ತಿನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಕವಡೆ ಬಗ್ಗೆ ನಿಮಗೆ ಗೊತ್ತಿರುತ್ತೆ ಅಲ್ವಾ, ನೀವು ಕೇಳಿರ್ತೀರ ಅಲ್ವಾ? ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿನ ಈ ಕವಡೆಯ ಮೂಲಕ ಯಾವ ರೀತಿ ಅಟ್ರಾಕ್ಷನ್ ಮಾಡೋದು, ಹಣವನ್ನು ಹೇಗೆ ಯಾವ ರೀತಿ ನಾವು ಆಕರ್ಷಣೆ ಮಾಡ್ಕೊಳ್ಳೋದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇ ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದ ಮರಿಬೇಡಿ. ಮತ್ತು ಇನ್ನು ಯಾರೋ ಒಬ್ಬರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಈ ಕವಡೆಯನ್ನು ನಾವು ಉಪಯೋಗವನ್ನು ತಿಳ್ಕೊಂಡು ನಾವು ಯಾವ ರೀತಿ ಮನೆಯಲ್ಲಿರುವಂತಹ ಈ ಒಂದು ಜಾಗದಲ್ಲಿ ನಾವು ಗುಪ್ತವಾಗಿ ಬಚ್ಚಿಟ್ಟು ನಾವು ಪೂಜೆ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮಗೆ ಪ್ರಸನ್ನಾಗಿ ನಮ್ಮ ನಮ್ಮ ಮನೆಗೆ ಬರೋದ್ರ, ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬರೋದ್ರ ಜೊತೆಗೆ ನಾವು ಬೇಡಿದಂಥ ಕೇಳಿದಂಥ ವರಗಳನ್ನ ಅವರು ಕರುಣಿಸ್ತಾರೆ. ಹೇಗೆ ಕರುಣಿಸ್ತಾರೆ ಅಂತ ಅನ್ನೋದನ್ನ ಒಂದು ಟಾಪಿಕ್ ಮೂಲ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಒಂದು ಕವಡೆ ಸಮುದ್ರಯಾನದಲ್ಲಿ ಉದ್ಭವವಾಗಿದ್ದು, ಮಾತೆ ಮಹಾಲಕ್ಷ್ಮಿನೂ ಸಹ ಸಮುದ್ರಯಾನದಲ್ಲಿ ಉದ್ಭವವಾದವಳು ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಗೂ ಈ ಕವಡೆಗೂ ಒಂದು ಸಹೋದರಿಯ ಸಂಬಂಧ ಇದೆ ಅಂತಲೂ ಸಹ ನಾವು ಹೇಳ್ಬೋದು. ಈ ಮಾತೆ ಮಹಾಲಕ್ಷ್ಮಿಗೆ ತುಂಬನೇ ಪ್ರೀತಿಕಾರವಾದದ್ದು ಮತ್ತು ಹಣವನ್ನು ಅಯಸ್ಕಾಂತದಂತೆ ಎಳೆದಿಟ್ಟುಕೊಳ್ಳುವಂತಹ ಒಂದು ಶಕ್ತಿ ಈ ಒಂದು ಕವಡೆಗಿದೆ ಅಂತಲೇ ಹೇಳ್ಬೋದು. ಕವಡೆನ ಬರೀ ಮನೇಲಿ ಇಟ್ಕೊಂಡ್ರೆ ಮಾತ್ರ ನಮಗೆ ಮಾತೆ ಮಹಾಲಕ್ಷ್ಮಿ ಪ್ರಸನ್ನಲಾಗಲ್ಲ. ಈ ಕವಡೆನ ನಾವು ಮನೆಯಲ್ಲಿ ಕೆಲವೊಂದು ನೀತಿ ನಿಯಮಗಳನ್ನ ಅನುಸರಿಸ್ಕೊಂಡು ಮನೇಲಿ ಇಟ್ಕೊಂಡು ಪೂಜೆ ಪುರಸ್ಕಾರ ಮಾಡಿ ಕೆಲವೊಂದು ಮಂತ್ರಗಳನ್ನ ಹೇಳ್ಕೊಂಡು ನಾವು ಪೂಜೆ ಪುರಸ್ಕಾರ ಮಾಡಿದ್ರೆ ಮಾತ್ರ ಮಾತೆ ಮಹಾಲಕ್ಷ್ಮಿ ನಮಗೆ ಪ್ರಸನ್ನಲಾಗ್ತಾಳೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂತಂದರೆ ಈ ಒಂದು ಕವಡೆ ಮಾತೆ ಮಹಾಲಕ್ಷ್ಮಿಗೆ ಯಾವ ರೀತಿ ತುಂಬಾ ಪ್ರೀತಿಕಾರಕನೋ ಅದೇ ರೀತಿ ಇದು ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕ ಅಂತ ಹೇಳಿ ವಿಷ್ಣುಗೂ ಸಹ ಇದು ಒಂದು ಪ್ರೀತಿಕಾರಕವಾದಂಥ ಒಂದು ಕವಡೆ ಅಂತಲೇ ಹೇಳ್ಬೋದು. ಈ ಐದು ಕವಡೆಗಳನ್ನ ನಾವು ಬಳಸ್ಕೊಂಡು ಯಾವ ರೀತಿ ನಮ್ಮಲ್ಲಿರುವಂತಹ ಸಕಲ ದೋಷಗಳಾಗಿರ್ಬೋದು, ಸಕಲ ಸಂಕಷ್ಟಗಳಾಗಿರ್ಬೋದು, ಇದೆಲ್ಲವನ್ನು ಯಾವ ರೀತಿ ಬಗೆಹರಿಸ್ಕೊಳ್ಳೋದು ಅಂತ ಅನ್ನೋದನ್ನ ನಾನು ಒಂದು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಸಾಮಾನ್ಯವಾಗಿ ನೀವು ಕೇಳಿರ್ಬೋದು, ಈ ಕವಡೆನ ಕವಡೆ ಕ ಈ ಒಂದು ಐದು ಕವಡೆ ಅಂದರೆ ಸಾರಿ ಒಂದು ಏಳು ಎಂಟು ಕವಡೆಗಳನ್ನ ಕೈಯಲ್ಲಿ ಇಟ್ಕೊಂಡು ಶಾಸ್ತ್ರಗಳನ್ನು ಅಂದರೆ ಒಂದು ಮಂತ್ರವನ್ನು ಹೇಳಿ ಇದನ್ನ ಶಾಸ್ತ್ರಗಳಲ್ಲಿ ಶಾ ಹಾಂ ಫ್ರೆಂಡ್ಸ್ ಒಂದು ಏಳು ಎಂಟು ಕವಡೆಗಳನ್ನ ಕೈಯಲ್ಲಿ ಇಟ್ಕೊಂಡು ಒಂದು ಮಂತ್ರ ಹೇಳಿ ಅವರು ಬಿಡ್ತಾರೆ ಅಲ್ವಾ. ಬಿಟ್ಟಾಗ ನಿಮಗೆ ಯಾವ ಸಮಸ್ಯೆ ಇದೆ, ಆ ಸಮಸ್ಯೆಗೆ ಏನು ಪರಿಹಾರ ಇದೆ ಅಂತ ಹೇಳಿದೆ ಜ್ಯೋತಿಷ್ಯರು ನಿಮಗೆ ತಿಳಿಸ್ತಾರೆ ಅಲ್ವಾ. ಅದೇ ರೀತಿಯಲ್ಲಿ ಕವಡೆನ ನಾವು ಶಾಸ್ತ್ರದಲ್ಲಿ ಸಹ ಬಳಸೋದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿನೂ ಸಹ ಈ ಕವಡೆಯಿಂದ ನಾವು ಅಯಸ್ಕಾಂತದಂತೆ ಹಿಡಿದಿಟ್ಕೊಳ್ಳುವಂಥ ಶಕ್ತಿ ಕವಡೆಗಿದೆ. ಅದೇ ರೀತಿ ಮಾತೆ ಮಹಾಲಕ್ಷ್ಮಿನೂ ಸಹ ನಾವು ತುಂಬ ಸುಲಭವಾಗಿ ಹೋಲಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಈ ಕವಡೆನ ನೀವು ಸಾಮಾನ್ಯ ಅಂತ ಅನ್ಕೋಬೇಡಿ. ಈ ಕವಡೆಗಳನ್ನ ನಾವು ಈ ಸಾರಿ ಈ ಕವಡೆಗಳು ನಿಮ್ಮ ಜೀವನದಲ್ಲಿರುವಂಥ ಎಷ್ಟೋ ಸಮಸ್ಯೆಗಳನ್ನು ತುಂಬ ಸುಲಭವಾಗಿ ಹೋಗಲಾಡಿಸುವಂಥ ಒಂದು ಶಕ್ತಿನೇ ಈ ಕವಡೆ ಹೊಂದಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಈ ಕವಡೆಗಳು ಸಾರಿ ಈ ಕವಡೆಗಳನ್ನ ನೀತಿ ನಿಯಮದ ಪ್ರಕಾರವಾಗಿ ನೀವು ಸರಿಯಾದ ಕ್ರಮದಲ್ಲಿ ನೀವು ಪೂಜೆ ಪುರಸ್ಕಾರ ಮಾಡಿದರೆ ಸಾಕು, ಮಾತೆ ಮಹಾಲಕ್ಷ್ಮಿ ನಿಮ್ಮ ತಲೆ ಮೇಲೆ ಏನಾದರೂ ಕೈ ಇಟ್ಟು ತಥಾಸ್ತು ಅಂತ ಹೇಳಿದ್ರೆ ಸಾಕು, ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಸುಖದ ಸುಪ್ಪತ್ತಿಗೆನೆ ನೀವು ಕಾಣ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಕವಡೆಗಳನ್ನ ನಾವು ಬಳಸ್ಕೊಂಡು ಇವತ್ತಿನ ದಿನ ಅಂದರೆ ಸಾರಿ ಈ ಕವಡೆಗಳನ್ನ ಬಳಸ್ಕೊಂಡು ಈ ಇದನ್ನು ನಾವು ಯಾವ ರೀತಿಯಿಂದ ಬಳಸ್ಕೊಂಡು ಒಂದು ಪೂಜೆ ಪುರಸ್ಕಾರಗಳನ್ನ ಮಂತ್ರಗಳನ್ನ ಹೇಳ್ಕೊಂಡು ನಾವು ಮನೆಯಲ್ಲಿರುವಂತಹ ಯಾವ ಒಂದು ಸ್ಥಳದಲ್ಲಿ ಇಟ್ಕೊಂಡು ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ದೋಷಗಳು ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅನ್ನೋದನ್ನ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಮತ್ತು ಇನ್ನೂ ಒಂದು ಫ್ರೆಂಡ್ಸ್, ಈ ಐದು ಕವಡೆಗಳನ್ನ ನಾವು ಎಲ್ಲೆಲ್ಲಿ ಇಟ್ಟು ನಾವು ಪೂಜೆ ಮಾಡಲಾಗುತ್ತೋ ಅಲ್ಲೆಲ್ಲ ನೆಗೆಟಿವ್ ಅಂಶ ಅನ್ನೋದು ಹೊರಟೆ ಹೋಗುತ್ತೆ ಮತ್ತು ಸಕಾರಾತ್ಮಕ ಶಕ್ತಿ ಅಂತ ಅನ್ನೋದು ಆ ಒಂದು ಸ್ಥಳದಲ್ಲಿ ಉದ್ಭವವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಕವಡೆಗಳಿಂದ ಯಾವ ಯಾವ ರೀತಿಯಲ್ಲಿ ನಾವು ಕೆಲವೊಂದು ರೆಮಿಡಿಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಮಾತೆ ಮಹಾಲಕ್ಷ್ಮಿನ ಅಂದರೆ ಹಣವನ್ನು ಯಾವ ರೀತಿ ನಾವು ಅಟ್ರಾಕ್ಷನ್ ಮಾಡ್ಕೋಬೋದು ಅಂತ ಅನ್ನೋದನ್ನ ಈಗ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಆ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಐದು ಕವಡೆಗಳನ್ನ ತೋರಿಸ್ತಾ ಇದ್ದೀನಲ್ವಾ. ಈ ಐದು ಕವಡೆಯನ್ನು ನೀವು ಏನು ಮಾಡಬೇಕು ಅಂತಂದರೆ, ನಿಮಗೆ ಕೈಯಲ್ಲಿ ಅನಾವಶ್ಯಕವಾಗಿ ದುಡ್ಡು ಖರ್ಚಾಗ್ತಾ ಇದೆ, ನಾವು ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿತಾ ಇಲ್ಲ, ಅಂದರೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ದುಡಿದ್ರೂ ಸಹ ನಾವು ತಿಂಗಳಾಯಿತು ಅಂದರೆ ದುಡ್ಡನ್ನ ಹಣವನ್ನು ನಾವು ಮನೆಗೆ ತಂದರೂ ಸಹ ನಮಗೆ ಆ ಖರ್ಚು ಈ ಖರ್ಚು ಅಂತಲೇ ಆಗೋಗ್ತಾ ಇದೆ, ಕೈಯಲ್ಲಿ ಒಂದು ರೂಪಾಯಿನೂ ಸಹ ಉಳಿತಾ ಇಲ್ಲ ಅಂತ ಅನ್ನೋರು ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ಐದು ಕವಡೆಗಳನ್ನ ನೀವು ತೆಗೆದುಕೊಳ್ಳಿ. ಅಂದರೆ ಶುಕ್ರವಾರ ದಿನ ನೀವು ಗೋಧೂಳಿಯ ಸಮಯದಲ್ಲಿ ಲಕ್ಷ್ಮಿಯ ಸಂಚಾರ ಹೆಚ್ಚಾಗಿರುತ್ತಂತೆ. ಹಾಗಾಗಿ ಶುಕ್ರವಾರ ದಿನ ಗೋಧೂಳಿಯ ಸಮಯದಲ್ಲಿ ನೀವು ಐದು ಕವಡೆಗಳನ್ನ ತೆಗೆದುಕೊಳ್ಳಿ. ಶುಕ್ರವಾರ ದಿನ ಗೋಧೂಳಿಯ ಸಮಯದಲ್ಲಿ ನೀವು ಸ್ನಾನವನ್ನೆಲ್ಲ ಮುಗಿಸ್ಕೊಂಡು ನೀವು ಕೆಂಪು ಬಣ್ಣದ ವಸ್ತ್ರವನ್ನೇ ಧರಿಸ್ಕೋಬೇಕಾಗುತ್ತೆ. ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸ್ಕೊಂಡು ನೀವು ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ಕುತ್ಕೋತೀರಲ್ವ, ಕುತ್ಕೊಳ್ಳುವಂತಹ ಸ್ಥಳಕ್ಕೂ ನೀವು ಕೆಂಪು ಬಣ್ಣದ ವಸ್ತ್ರವನ್ನು ಹಾಸ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಗೆ ಎರಡು ತುಪ್ಪದ ದೀಪವನ್ನು ಸಹ ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ನೀವು ಈ ಒಂದು ಐದು ಕವಡೆಗಳನ್ನ ನೀವು ಬಲಗೈಲಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ನಿಮ್ಮ ಕಷ್ಟಗಳು, ನಿಮ್ಮ ನೋವುಗಳು, ನಿಮ್ಮ ಸಮಸ್ಯೆಗಳು ಏನಿದೆ ಎಲ್ಲವನ್ನು ಸಹ ನೀವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿ ಅಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಈ ಒಂದು ಕವಡೆಯನ್ನು ಕೈಯಲ್ಲಿ ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ನೆನೆದು ನೀವು ನಿಮ್ಮ ಕಷ್ಟ ಎಲ್ಲವನ್ನು ಹೇಳ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ಹೇಳ್ಕೊಂಡು ನಂತರ ನೀವು ಈ ಅಂದರೆ ಹೇಳ್ಬೇಕಾದ್ರೆ ನೀವು ನಿಮ್ಮ ಕಷ್ಟಗಳು ಎಲ್ಲವನ್ನು ಹೇಳ್ಕೊಂಡು ನಂತರ ನೀವು ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರವಾಗಿರುವಂತಹ ಓಂ ಮಹಾಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ನೀವು ಹನ್ನೊಂದು ಬಾರಿ ಹೇಳ್ಬೇಕಾಗುತ್ತೆ. ಹನ್ನೊಂದು ಬಾರಿ ಹೇಳ್ಕೊಂಡು ನೀವು ನಿಮ್ಮ ಕಷ್ಟಗಳು ಏನಿದೆ, ಸಮಸ್ಯೆಗಳು ಏನಿದೆ ಎಲ್ಲವನ್ನು ಸಹ ನಮ್ಮ ಅಂದರೆ ನಿಮ್ಮ ಕಷ್ಟಗಳು, ನಿಮ್ಮ ಸಮಸ್ಯೆಗಳು ಏನಿದೆ ಅಂತ ನಿಮ್ಗೆ ಗೊತ್ತಿರುತ್ತಲ್ವ, ಅದೆಲ್ಲವೂ ಸಹ ನಿವಾರಣೆವಾಗಲಿ. ನಾವು ದುಡ್ದಂಥ ದುಡ್ಡೆಲ್ಲವೂ ಸಹ ನಮಗೆ ಕೈಯಲ್ಲಿ ಉಳಿಲಿ, ಅನಾವಶ್ಯಕವಾಗಿ ಖರ್ಚಾದಂಥದ್ದು ನಮಗೆ ಉಳಿಲಿ, ಸಾಲ ಅನ್ನೋದು ನಮಗೆ ನಮಗೆ ಜೀವ ತಿಂತಾ ಇದೆ, ಈ ಸಾಲದ ಒಂದು ಹೊರೆಯಿಂದ ನಮಗೆ ಮುಕ್ತಿ ಕೊಡಿ ಅಂತ ಎಲ್ಲವನ್ನು ಸಹ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ನೀವು ನಂತರ ಈ ಒಂದು ಐದು ಕವಡೆಗಳನ್ನ ಎತ್ಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯ ಬೀರಿನಲ್ಲಿರುವಂತಹ ಆ ಒಂದು ಜಾಗದಲ್ಲಿ ಗುಪ್ತವಾಗಿ ಬಚ್ಚಿಡಿ. ಬಚ್ಚಿಟ್ಟು ನೀವು ನಿಮ್ಮ ಮನೆಯಲ್ಲಿ ಯಥಾ ಪ್ರಕಾರವಾಗಿ ವಾರ ಒಪ್ಪತ್ತು ಯಾವ ರೀತಿ ಮಾಡ್ತೀರೋ ಅವತ್ತು ದಿನಗಳಲ್ಲಿ ನೀವು ಅದಕ್ಕೂ ಸಹ ನೀವು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಒಂದು ಧೂಪ ದೀಪಗಳನ್ನು ಸಹ ತೋರಿಸಿ. ಅದ್ರ ಜೊತೆಗೆ ಅಕಸ್ಮಾತ್ ಏನಾದರೂ ಈ ಒಂದು ಕವಡೆನ ನೀವು ಬೇಕಾದರೆ ನೀವು ಅಕಸ್ಮಾತ್ ಮನೇಲಿ ಇಡಲ್ಲ, ಯಾವಾಗಲೂ ನಾವು ಹೊರ್ಗಡೆ ದುಡಿಯುವಂಥ ಲೇಡೀಸು, ನಾವು ದುಡಿಯುವಂಥ ಜೆಂಟ್ಸು, ನಾವು ಯಾವಾಗಲೂ ನಾವು ಹೊರ್ಗಡೆನೇ ಇರ್ತೀವಿ ಅಂತಂದರೆ ಬೇಕಾದ್ರೆ ನೀವು ನಿಮ್ಮ ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ಜೆಂಟ್ಸ್ ಆದರೆ ಪಾಕೆಟಲ್ಲಾಗಿರ್ಬೋದು, ಇದನ್ನು ನೀವು ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ನೀವು ಈ ಕವಡೆನ ಕಟ್ಟಿ ಕಟ್ಕೊಂಡು ನಿಮ್ಮ ಹತ್ರ ಪ್ಯಾಕೆಟಲ್ಲಾಗಿರ್ಬೋದು, ಬ್ಯಾಗಲ್ಲಾಗಿ ಅಂದರೆ ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು ಇಟ್ಕೋಬೋದು. ಇಟ್ಕೊಂಡು ನೀವು ಪ್ರತಿದಿನ ನೀವು ಅದನ್ನು ಈ ರೀತಿ ಸ್ಪರ್ಶ ಮಾಡ್ತಾ ಇರಬೇಕು. ಸ್ಪರ್ಶ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ದುಡ್ದಂಥ ದುಡ್ಡೆಲ್ಲವೂ ಸಹ ನಿಮಗೆ ಮನೆಯಲ್ಲಿ ಉಳಿಯುತ್ತೆ. ಅನಾವಶ್ಯಕವಾಗಿ ಆಗುವಂಥ ಖರ್ಚೆಲ್ಲವೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಹಣ ಅನ್ನೋದು ನಿಮ್ಮ ಕೈಯಲ್ಲಿ ಉಳಿಯುತ್ತೆ, ಹಣ ಆಕರ್ಷಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಎರಡನೇ ಟಿಪ್ ಬಂದು ಶುಕ್ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಶುಕ್ರ ಬಲ ಬಲಿಷ್ಠನಾಗಬೇಕು. ಶುಕ್ರ ಗ್ರಹ ಏನಾದರೂ ನಿಮಗೆ ದುರ್ಬಲನಾಗಿದ್ದರೆ ನಿಮಗೆ ಹಣದ ಸಮಸ್ಯೆಗಳೇ ಹೆಚ್ಚಾಗಿ ಕಾಡುತ್ತೆ. ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ನಿಮಗೆ ಯಶಸ್ಸು ಏಳಿಗೆ ಅನ್ನೋದೇ ಸಿಗಲ್ಲ ಅಂತಲೇ ಹೇಳ್ಬೋದು. ಫಸ್ಟು ನಾವು ಶುಕ್ರ ಗ್ರಹನ ನಾವು ಬಲಿಷ್ಠ ಮಾಡ್ಕೋಬೇಕು. ರಾಹು ಕೇತುಗಳ ನಿಯಂತ್ರಣದಿಂದಲೇ ನಿಯಂತ್ರಣವನ್ನು ನಮಗೆ ಸಾರಿ ರಾಹು ಕೇತು ಕರ ಕ ಸರಿಯಾದಂಥ ಒಂದು ಇದರಲ್ಲಿದ್ದರೆ ನಮಗೆ ಲೈ ನಮ್ಮ ಲೈಫೇ ಬದಲಾಗುತ್ತೆ, ಲೈಫೇ ಚೇಂಜ್ ಆಗುತ್ತೆ, ಒಂದು ಅದೃಷ್ಟವನ್ನೇ ಒಲಿದು ಬರುತ್ತೆ ಅಂತ ಹೇಳ್ಬೋದು. ಜೊತೆಗೆ ಶುಕ್ರ ಗ್ರಹದ ನಿಯಂತ್ರಣ ಮಾತೆ ಮಹಾಲಕ್ಷ್ಮಿಯ ಕೈಯಲ್ಲಿರುತ್ತೆ. ಹಾಗಾಗಿ ಫಸ್ಟು ನಾವು ನಾವು ಯಾವುದೇ ಒಂದು ಕೆಲಸ ಕೈ ಹಾಕ್ತಾ ಇದ್ದೀವಿ ಅಂತಂದ್ರೂ ಆಗ್ತಾ ಇಲ್ಲ ಅಂತಂದರೆ ಯಾವ ಯಾವಾಗಲೂ ನಮ್ಗೆ ಹಣದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ, ನಮಗೆ ಯಾವ ಕೆಲಸ ಮಾಡೋಕ್ಕೆ ಹೋದ್ರೂ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ ಅಂತಂದರೆ ಇದಕ್ಕೆ ಮೇನ್ ಕಾರಣ ಶುಕ್ರ ಗ್ರಹ ದುರ್ಬಲವಾಗಿರೋದು. ಶುಕ್ರ ಗ್ರಹನ ನಾವು ಫಸ್ಟು ಬಲಿಷ್ಠ ಮಾಡ್ಕೋಬೇಕು. ಬಲಿಷ್ಠ ಮಾಡ್ಕೋಬೇಕು ಅಂತಂದರೆ ಮಾತೆ ಮಹಾಲಕ್ಷ್ಮಿನ ನಾವು ಫಸ್ಟು ಆರಾಧನೆ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೋಬೇಕು ಫ್ರೆಂಡ್. ಮಾತೆ ಮಹಾಲಕ್ಷ್ಮಿ ಒಲಿದ್ರೆ ಶುಕ್ರಗ್ರಹನ ನಮಗೆ ಒಲಿತಾರೆ. ಯಾಕೆ ಗೊತ್ತಾ? ಮಾತಾ ಅಂದರೆ ಶುಕ್ರಗ್ರಹದ ನಿಯಂತ್ರಣ ಮಾತೆ ಮಹಾಲಕ್ಷ್ಮಿಯ ಕೈಯಲ್ಲಿರುತ್ತಂತೆ. ಹಾಗಾಗಿ ಮೊದಲು ನಾವು ಶುಕ್ರಗ್ರಹನ ಬಲಿಷ್ಠರನ್ನಾಗಿ ಮಾಡ್ಕೋಬೇಕು. ಶುಕ್ರಗ್ರಹನ ನಮ್ಮ ಜೀವನದಲ್ಲಿ ನಾವು ನಮ್ಮ ಒಂದು ಇದರಲ್ಲಿ ಬಲಿಷ್ಠನನ್ನಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತಂದರೆ, ಶುಕ್ರವಾರದ ನೀವು ದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡ್ಕೋಬೋದು, ಇದನ್ನ ಗೋಧೂಳಿ ಸಮಯದಲ್ಲಾದರೂ ನೀವು ಮಾಡ್ಕೋಬೋದು. ಶುಕ್ರವಾರ ದಿನ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಅರಿಶಿನವನ್ನು ಮತ್ತು ಕಲ್ಲುಪ್ಪನ್ನು ಸೇರಿಸಿ ತಲೆಗೆ ಸ್ನಾನ ಮಾಡಿಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ನಾನು ಇಲ್ಲಿ ನಿಮಗೆ ಒಂದು ನೋಡಿ ಇಲ್ಲಿ ಚೆಂಬಲ್ಲಿ ಅಂದರೆ ತಾಮ್ರ ಅಂದರೆ ನೋಡಿ ತಾಮ್ರದ ಚೆಂಬಲ್ಲಿ ನಾನು ನಿಮಗೆ ಇಲ್ಲಿ ನೀರನ್ನ ತೋರಿಸ್ತಾ ಇದ್ದೀನಿ. ನೋಡಿ ನೀರನ್ನ ತೋರಿಸ್ತಾ ಇದ್ದೀನಿ. ತಾಮ್ರದ ಚೆಂಬಲ್ಲಿ ನೀವು ಫುಲ್ಲು ನೀರನ್ನ ಹಾಕೊಳ್ಳಿ. ಹಾಕ್ಕೊಂಡು ಇದನ್ನು ನೀವು ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರೂ ಒಂದು ದೇವಸ್ಥಾನದ ಹತ್ರ ಒಂದು ಅಳ್ ಅರಳಿ ಮರ ಅಂತ ಅರಳಿ ಮರ ಅಂತ ಇರುತ್ತಲ್ವ, ಆ ಅರಳಿ ಮರದ ಹತ್ರ ನೀವು ಹೋಗಿ, ಅರಳಿ ಮರದ ಹತ್ರ ಹೋಗಿ ನೀವು ಒಂದು ಕವಡೆನ ಕೈಯಲ್ಲಿ ಇಟ್ಕೊಳ್ಳಿ. ಒಂದು ಕವಡೆನ ಕೈಯಲ್ಲಿ ಇಟ್ಕೊಂಡು ನೀವು ನಿಮ್ಮ ಸಕಲ ಸಂಕಷ್ಟಗಳು ಸಮಸ್ಯೆಗಳು ಯಾವುದಿದೆ ಅದನ್ನು ಹೇಳ್ಕೊಳ್ಳಿ. ಹೇಳ್ಕೊಂಡು ಇದರಿಂದ ನಮಗೆ ಪರಿಹಾರ ಸಿಗಲಿ, ಇದರಿಂದ ನಮಗೆಲ್ಲವೂ ಒಳ್ಳೆಯದಾಗಲಿ, ಇದನ್ನ ನಾನು ನಮ್ಮ ಸಮಸ್ಯೆಗಳ ಬಗೆಹರಿಲಿ ಅಂತ ಈ ಒಂದು ರೆಮಿಡಿನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಶ್ರದ್ಧಾ ಭಕ್ತಿಯಿಂದ ನೀವು ಸಂಕಷ್ಟಗಳು ನಿಮ್ಮ ಸಮಸ್ಯೆಗಳೆಲ್ಲವನ್ನು ಹೇಳ್ಕೊಂಡು ನೀವು ಈ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನ ತೆಗೆದುಕೊಂಡೋಗಿರ್ತೀರಲ್ವ, ಆ ನೀರನ್ನ ನೀವು ಅದು ಅರಳಿ ಮರ ಇರುತ್ತಲ್ವ, ಅರಳಿ ಮರದಕ್ಕೆ ನೀವು ಎರಡು ತುಪ್ಪದ ದೀಪಗಳನ್ನು ಸಹ ಹಚ್ಚಿ ಹಚ್ಚಿ ನಂತರ ಇದು ನೀರು ತಗೊಂಡೋಗಿರ್ತಾರಲ್ವ, ಈ ತಾಮ್ರದ ಚೆಂಬಿಯಿಂದ ನೀರು ತಗೊಂಡೋಗಿರುವಂತಹ ಈ ನೀರನ್ನ ಅರಳಿ ಮರದ ಬುಡಕ್ಕೆ ನೀವು ಈ ರೀತಿ ಹಾಕಿ ಹಾಕ್ಬಿಟ್ಟು ನಂತರ ನೀವು ನಮಸ್ಕಾರ ಮಾಡಿಕೊಂಡು ನಾ ಸಾರಿ ನಮಸ್ಕಾರ ಮಾಡಿಕೊಂಡು ನೀವು ಬನ್ನಿ. ಯಾಕೆ ಇನ್ನು ನಾವು ಅರಳಿ ಮರಕ್ಕೆ ಈ ಒಂದು ತಾಮ್ರದ ಚೆಂಬಿನಿಂದ ನೀರನ್ನ ಹಾಕಬೇಕು ಅಂತಂದರೆ, ಯಾಕೆ ಇದನ್ನ ಮಾಡಬೇಕು ಅಂತಂದರೆ, ಅರಳಿ ಮರದಲ್ಲಿ ವಿಷ್ಣು ಮತ್ತು ಮಾತೆ ಮಹಾಲಕ್ಷ್ಮಿ ನೆಲೆಯೂರುತ್ತಾರಂತೆ. ನೀವು ತಾಮ್ರದ ಚೆಂಬಿನಿಂದ ಒಂದು ತಾಮ್ರದ ಚೆಂಬಿನಿಂದ ನೀರನ್ನು ಅರಳಿ ಮರಕ್ಕೆ ಹಾಕಿ ಒಂದು ಕವಡೆಯನ್ನು ಕೈಯಲ್ಲಿ ಇಟ್ಕೊಂಡು ನಿಮ್ಮ ಕಷ್ಟಗಳೆಲ್ಲವನ್ನು ಸಹ ನೀವು ಶುಕ್ರವಾರ ದಿನ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನೀವು ನಿವಾರಣೆ ಮಾಡ್ಕೋಬೋದು. ಇದು ಇದನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಶುಕ್ರ ಗ್ರಹದ ಅಂದರೆ ಶುಕ್ರನ ಒಂದು ಬಲ ನಿಮಗೆ ಸಿಗುತ್ತೆ. ಶುಕ್ರನ ಬಲ ನಿಮಗೆ ಸಿಕ್ಕಿದ್ರೆ ಮಾತ್ರನೇ ನಿಮಗೆ ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಿಮಗೆ ಯಶಸ್ಸು ಏಳಿಗೆ ಅನ್ನೋದು ಸಿಗುತ್ತೆ. ಮತ್ತು ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಮೊದಲು ನಾವು ಶುಕ್ರ ಬಲನ ನಾವು ಬಲಿಷ್ಠನನ್ನಾಗಿ ಮಾಡ್ಕೋಬೇಕು. ಶುಕ್ರ ಬಲದ ನಿಯಂತ್ರಣ ಮಾತೆ ಮಹಾಲಕ್ಷ್ಮಿಯ ಕೈಯಲ್ಲಿರುತ್ತೆ. ಮಾತೆ ಮಹಾಲಕ್ಷ್ಮಿಯ ಕೈಯಲ್ಲಿರುತ್ತೆ ಅಂತ ಅಂದಾಗ ನಾವೇನು ಮಾಡಬೇಕು, ಮಾತೆ ಮಹಾಲಕ್ಷ್ಮಿಗೆ ಫಸ್ಟು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೋಬೇಕು. ನಂತರ ಮೂರನೇ ಟಿಪ್ ಬಂದು, ಹಾಂ ಫ್ರೆಂಡ್ಸ್, ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರಾಗಿರ್ಬೋದು, ವ್ಯವಹಾರ ಮಾಡುವಂಥವ್ರಾಗಿರ್ಬೋದು, ಇವರು ನೀವೊಂದು ಕೆಲಸನ ಮಾಡ್ಕೊಳ್ಳಿ. ಈಗ ಸಾಮಾನ್ಯವಾಗಿ ನಾವು ನೋಡ್ತೀರಿ ವ್ಯಾಪಾರಸ್ಥರೇ ತುಂಬ ಜನ ಇರ್ತಾರೆ ಅಲ್ವಾ. ಈಗ ಅಂಗಡಿ ಮಳಿಗೆಗಳನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ, ಹೂವಿನ ಅಂಗಡಿಗಳನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ, ಇಲ್ಲ ಯಾವುದಾದ್ರೂ ಒಂದು ಬಿಸ್ನೆಸ್ಗಳನ್ನ ಮಾಡ್ತಾ ಇರ್ತಾರೆ. ಅಂತೆ ಅವ್ರಿಗೆ ಫಸ್ಟು ಬಿಸ್ನೆಸ್ಸು ಚೆನ್ನಾಗಿ ನಡೀತಾ ಇದೆ, ಈಗ ತುಂಬಾ ಡಲ್ ಆಗೋಗಿದೆ, ಫಸ್ಟು ಬಿಸ್ನೆಸ್ಸು ಚೆನ್ನಾಗಿ ನಡೀತಾ ಇದೆ, ಯಾರು ಕಂಡು ಬೀಳ್ತೋ ಏನಾಯಿತೋ, ಯಾರು ಮಾಟ ಮಂತ್ರ ಮಾಡಿಸಿದ್ರೋ ಏನಾಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ. ಈಗ ತು ಅಂದರೆ ಬಿಸ್ನೆಸ್ ಅನ್ನೋದು, ವ್ಯಾಪಾರ ಅನ್ನೋದು ತುಂಬಾ ನಷ್ಟವಾಗಿ ನಷ್ಟದಲ್ಲಿ ನಡೀತಾ ಇದೆ.
ನಾವು ಅಂಗಡಿ ಬಾಗಿಲನ್ನ ಮುಚ್ಚುವಂತಹ ಪರಿಸ್ಥಿತಿನೇ ನಮಗೆ ಬಂದ್ಬಿಟ್ಟಿದೆ ಅಂತ ನೀವು ಏನಾದರೂ ಹೇಳೋದಾದರೆ ಅಂತ್ಯವರು ಅಂದರೆ ವ್ಯಾಪಾರಸ್ಥರು ಈ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ಅಂದರೆ ಶುಕ್ರವಾರ ದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿ. ಎದ್ದು ನೀವು ಸ್ನಾನ ಪೂಜೆ ಪುರಸ್ಕಾರಗಳನ್ನು ಮನೆಯಲ್ಲಿ ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡು ನಂತರ ನೋಡಿ, ನಾನು ಇಲ್ಲಿ ನಿಮಗೆ ಅಂದರೆ ಕೆಂಪು ಅವತ್ತಿನ ದಿನ ನೀವು ಕೆಂಪು ಬಣ್ಣದ ಬಟ್ಟೆಯನ್ನೇ ಧರಿಸ್ಬೇಕಾಗುತ್ತೆ. ಕೆಂಪು ಬಣ್ಣದ ಬಟ್ಟೆಯನ್ನೇ ಧರಿಸ್ಕೊಂಡು ನೀವು ಕೆಂಪು ಬಣ್ಣದ ಒಂದು ನೋಡಿ ಈ ರೀತಿ ಇರುವಂತಹ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ಈ ರೀತಿ ಇರುವಂತಹ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಂಡು ನಂತರ ನೀವು ನೋಡಿ, ನಾನಿಲ್ಲಿ ನಿಮಗೆ ಐದು ಕವಡೆಗಳನ್ನ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಐದು ಕವಡೆಗಳನ್ನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಈ ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ನೀವು ನಿಮ್ಮ ಮನೆ ಹತ್ರ ಇರುವಂತಹ ಲಕ್ಷ್ಮೀ ದೇವ ಒಂದು ದೇವ್ ಲಕ್ಷ್ಮೀ ಮಾತೆಯ ಒಂದು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನು ಸಹ ನೀವು ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡು ನಂತರ ನೀವು ಈ ಕೆಂಪು ಬಟ್ಟೆಯಲ್ಲಿ ನೀವು ಈ ಐದು ಕವಡೆಗಳನ್ನ ತೆಗೆದುಕೊಂಡಿರ್ತೀರಲ್ವಾ, ನೋಡಿ ಹಳದಿ ಬಣ್ಣದ ಕವಡೆಯನ್ನೇ ತೆಗೆದುಕೊಳ್ಳಿ. ಹಳದಿ ಬಣ್ಣದ ಐದು ಕವಡೆಗಳನ್ನ ನೀವು ಈ ಕೆಂಪು ಬಟ್ಟೆಯಲ್ಲಿ ನೀವು ಈ ರೀತಿ ಸುತ್ತಕೊಂಡು ಈ ರೀತಿ ಮಡಚಿ ಮಡಚಿ ನೀವು ಇದನ್ನ ಒಂದು ಗಂಟನ್ನಾಗಿ ಮಾಡ್ಕೊಳ್ಳಿ. ಇದನ್ನ ಒಂದು ಗಂಟನ್ನಾಗಿ ಮಾಡಿಕೊಂಡು ನಂತರ ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ಲಕ್ಷ್ಮೀ ದೇವಸ್ಥಾನಕ್ಕೇ ಹೋಗಿ ಲಕ್ಷ್ಮೀ ದೇವಸ್ಥಾನದಲ್ಲೇ ನೀವು ಇದನ್ನ ಮಾಡ್ಕೋಬೇಕಾಗುತ್ತೆ. ಮನೆಯಲ್ಲೇ ಮಾಡ್ಕೋತೀವಿ ಅಂತ ಅಂದರೆ ಖಂಡಿತ ಇದು ನಿಮಗೆ ಫಲ ಸಿಗಲ್ಲ. ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲವನ್ನು ಮಾಡಿಸಿ ನೀವು ನಂತರ ಈ ಒಂದು ಗಂಟನ್ನ ನೀವು ಏನು ಮಾಡಬೇಕು ಅಂತಂದರೆ ಲಕ್ಷ್ಮೀ ಮಾತೆಯ ಎಡಭಾಗದ ಕಾಲತ್ರ ಈ ಒಂದು ಗಂಟನ್ನ ಇಟ್ಟು ನೀವು ಅದಕ್ಕೆ ಕಾಲಿಗೆ ಲಕ್ಷ್ಮಿಯ ಕಾಲಿಗೆ ಸ್ಪರ್ಶ ಮಾಡಿಸಿ ಸ್ಪರ್ಶ ಮಾಡಿಸಿ ಅಲ್ಲಿ ನೀವು ಲಕ್ಷ್ಮೀ ಮಾತೆ ಎರಡು ತುಪ್ಪದ ದೀಪವನ್ನು ಸಹ ಹಚ್ಚಿಸಿ ನಂತರ ಈ ಒಂದು ಗಂಟನ್ನು ಸಹ ಸ್ಪರ್ಶ ಮಾಡಿಸಿ ನೀವು ನಿಮ್ಮ ಸಮಸ್ಯೆಗಳು ನಿಮ್ಮ ಕಷ್ಟಗಳು ಏನಿದೆ ಅದೆಲ್ಲವನ್ನು ಸಹ ನೀವು ಒಂದು ಲಕ್ಷ್ಮೀ ಮಾತೆಗೆ ಕೇಳಿಕೊಳ್ಳಿ. ಕೇಳಿಕೊಂಡು ಈ ಒಂದು ಒಂದು ನಾನು ಪರಿಹಾರನ ನಮ್ಮ ಬಿಸ್ನೆಸ್ ಚೆನ್ನಾಗಾಗಲಿ, ಮೊದಲು ಯಾವ ರೀತಿ ನಮಗೆ ಚೆನ್ನಾಗಾಗ್ತಾಯಿತ್ತು ಬಿಸ್ನೆಸ್ಸು ಅದೇ ಪ್ರಕಾರವಾಗಿ ನಮ್ಮ ಒಂದು ಬಿಸ್ನೆಸ್ ಚೆನ್ನಾಗಾಗಲಿ, ಯಾರ ಒಂದು ಕೆಟ್ಟ ಕಣ್ಣು ಬಿದ್ದಿದ್ರೂ ಒಟ್ಟೋಗಲಿ, ಕೈ ಫಸ್ಟು ನಾವು ಚೆನ್ನಾಗಿ ನಡೀತಾ ಇತ್ತು ಆವಾಗ, ಈಗ ಯಾರು ಕಣ್ಣು ಬೀಳ್ತೋ ಯಾರು ಏನು ಕೆ ಕೈ ಕೆಲಸ ಮಾಡಿದ್ರೋ ಗೊತ್ತಿಲ್ಲ, ಬಿಸ್ನೆಸ್ಸೇ ಆಗ್ತಾಯಿಲ್ಲ ಅಂತ ಅಂತೀರಲ್ವಾ. ಅದು ಏನಕ್ಕೆ ಆಗುತ್ತೆ ಅಂತಂದರೆ ಯಾರಾದರೂ ನಿಮಗೆ ಕಣ್ಣಿನ ದೃಷ್ಟಿ, ನರದೃಷ್ಟಿ, ಯಾರು ಒಂದು ಕೆಟ್ಟದ್ದು ಮಾಡಿದರೆ, ಯಾವ್ದಾದ್ರು ಒಂದು ಮಾಟ ಮಂತ್ರದ ಸಮಸ್ಯೆ ಮಾಡಿದರೆ ಮಾತ್ರ ಆ ಥರ ಆಗೋದು. ಅದೆಲ್ಲವನ್ನು ಸಹ ನಿರ್ಮೂಲನ ಮಾಡುವಂಥ ಶಕ್ತಿ ಈ ಒಂದು ಗಂಟಿಗಿದೆ. ಒಂದು ಈ ಒಂದು ಅಂದರೆ ಕವಡೆಯ ಒಂದು ಶಕ್ತಿ ಇದೆ, ಅಂದರೆ ಈ ಒಂದು ಗಂಟಿಗಿದೆ ಅಂತಲೇ ಹೇಳ್ಬೋದು. ಇದನ್ನ ನೀವು ಲಕ್ಷ್ಮೀ ಮಾತೆಯ ಎಡಗಾಲ ಹತ್ರ ಇಟ್ಟು ನೀವು ಸ್ಪರ್ಶ ಮಾಡಿ ನೀವು ನಿಮ್ಮ ಕಷ್ಟಗಳು ನಿಮ್ಮ ಸಮಸ್ಯೆಗಳು ಏನಿದೆ ಎಲ್ಲವೂ ಸಹ ನಿವಾರಣೆ ಆಯಿತು ಇವತ್ತಿನಕ್ಕೆ, ಇನ್ನು ಮುಂದೆ ನಮ್ಮ ವ್ಯಾಪಾರ ವ್ಯವಹಾರಗಳು ತುಂಬಾ ಚೆನ್ನಾಗಿ ನಡೆಯುತ್ತೆ ಅಂತ ಹೇಳಿ ನೀವು ಸಂಕಲ್ಪ ಮಾಡಿಕೊಂಡು ನೀವು ಏನಾದರೂ ನಿಮ್ಮ ಕೈಲಿ ಏನಾಗುತ್ತೋ ಆ ಒಂದು ದಿನ ನಾವು ಪೂಜೆ ಮಾಡಿಸ್ತೀವಿ, ಈ ರೀತಿ ನಾನು ನಿಮಗೆ ಹರಕೆ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ ನೀವು ಏನಾದರೂ ಒಂದು ಹರಕೆ ಮಾಡ್ಕೊಳ್ಳಿ. ಹರಕೆ ಮಾಡಿಕೊಂಡು ನಂತರ ನೀವು ಈ ಒಂದು ಗಂಟನ್ನು ತೆಗೆದುಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ದೇವಸ್ಥಾನದಿಂದ ಹೊರಟು ನೀವು ನೀವು ನಿಮ್ಮ ಮನೆಗೆ ಹೋಗಬಾರ್ದು. ಸ್ಟ್ರೈಟ್ ದೇವಸ್ಥಾನದಿಂದ ನೀವು ವ್ಯಾಪಾರ ಮಾಡುವಂತಹ ಅಂಗಡಿಯಾಗಿರ್ಬೋದು, ಇಲ್ಲ ಒಂದು ಅಂಗಡಿ ಮಳಿಗೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ನೀವು ವ್ಯಾಪಾರ ಮಾಡ್ತಾ ಇರ್ತೀರಲ್ಲ ಆ ಸ್ಥಳಕ್ಕೆ ಹೋಗಿ ನೀವು ಅಲ್ಲಿ ಗಲ್ಲದ ಬಾಕ್ಸ್ ಅಂತ ಇರುತ್ತಲ್ವ, ಆ ಗಲ್ಲದ ಬಾಕ್ಸ್ ಒಳಗಡೆ ಇದನ್ನ ಇಡಿ. ಇದಕ್ಕೆ ಇಟ್ಟು ನೀವು ನೀವು ಯಥಾ ಪ್ರಕಾರವಾಗಿ ಯಾವ ರೀತಿ ನೀವು ಬೆಳಿಗ್ಗೆ ಬ ಅಂಗಡಿ ಬಾಗಿಲನ್ನ ತೆಗೆದಾಗ ಪೂಜೆ ಪುರಸ್ಕಾರಗಳು ಮಾಡ್ತೀರೋ ಅದೇ ಪ್ರಕಾರವಾಗಿ ಇದಕ್ಕೂ ಸಹ ನೀವು ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ಕೆಂಪು ಬಣ್ಣದ ಹೂವನ್ನು ಸಹ ಇಟ್ಟು, ಅಂದರೆ ಇದು ಯಾರು ಇದು ನೀವು ಗಲ್ಲದಲ್ಲಿ ಇಟ್ಟಿರೋದು ಇದು ಯಾರಿಗೂ ಸಹ ಕಾಣಿಸ್ಬಾರ್ದು. ಗುಪ್ತವಾಗಿ ಗಲ್ಲದಲ್ಲಿ ಇದನ್ನ ಇಟ್ಕೊಂಡು ನೀವು ಇದಕ್ಕೂ ಅರಿಶಿನ, ಕುಂಕುಮ, ಹೂವನ್ನು ಹಾಕ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ನೀವು ವೃದ್ಧಿ ಕಾಣ್ತೀರಾ, ಹಣದ ವೃದ್ಧಿ ಆಗುತ್ತೆ, ಹಣ ಅಟ್ರಾಕ್ಷನ್ ಆಗುತ್ತೆ. ಮಾತೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಮೊದಲು ಯಾವ ರೀತಿ ನಿಮ್ಮ ಒಂದು ವ್ಯಾಪಾರ ವ್ಯವಹಾರಗಳು ಚೆನ್ನಾಗಿ ನಡೀತಾ ಇತ್ತೋ ಅದೇ ಪ್ರಕಾರವಾಗಿ ಚೆನ್ನಾಗಿ ನಡೆಯುವಂತಹ ಒಂದು ಶಕ್ತಿ ಈ ಒಂದು ಗಂಟಿಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಒಂದು ಕವಡೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಮಾತೆ ಮಹಾಲಕ್ಷ್ಮಿ ವಿಷ್ಣು ಇಬ್ಬರಿಗೂ ಸಹ ಇದು ತುಂಬಾ ಪ್ರೀತಿಕಾರಕವಾದಂತಹ ಒಂದು ಕವಡೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನ ಮಾಡೋದ್ರಿಂದ ನಿಮ್ಮ ಯಾವುದೇ ಒಂದು ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಮಾಟ ಮಂತ್ರದ ಸಮಸ್ಯೆ ಆಗಿದ್ದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಕೆಲಸ ನೀವು ಮಾಡಿ ನೋಡಿ ಎಷ್ಟರ ಮಟ್ಟಿಗೆ ನಿಮಗೆ ಜನ ಮುತ್ಕೋತಾರೆ ಅಂದರೆ ನಿಮ್ಮ ಅಂಗಡಿಗೆ ಜನ ಯಾವ ರೀತಿ ಬರ್ತಾರೆ, ಎಷ್ಟು ಚೆನ್ನಾಗಿ ನಿಮಗೆ ಬಿಸ್ನೆಸ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಮತ್ತು ಇದ್ರ ಜೊತೆಗೆ ಇನ್ನೂ ಒಂದು ವಿಷಯ ಹೇಳ್ತೀನಿ. ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದು ಹೆಚ್ಚಾಗಿ ಕಾಡ್ತಾ ಇದೆ. ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಗಂಡ ಹೆಂಡತಿ ನಡುವೆ ಒಂದು ಅನ್ಯೋನ್ಯತೆ ಅನ್ನೋದಿಲ್ಲ. ಯಾವುದೇ ಆದರೂ ಒಂದು ಕೆಲಸ ಕಾರ್ಯಕ್ಕೆ ಅಂತ ಮಾಡೋಕ್ಕೆ ಹೋಗ್ತೀವಿ, ನಮಗೆ ಅದರೆಲ್ಲ ಬರೀ ಅಡೆತಡೆಗಳೇ ಆಗ್ತಾ ಇದೆ. ಯಾವುದೇ ಒಂದು ಕೆಟ್ಟ ಕಣ್ಣಿನ ದೃಷ್ಟಿಯಾಗಿದೆಯೋ, ಯಾವ ಒಂದು ನರದೃಷ್ಟಿಯಾಗಿರ್ಬೋದೋ, ಇಲ್ಲ ಪಿತೃದೋಷ ಏನಾದರೂ ಇದ್ರೂ ಸಹ ಇದು ಈ ಒಂದು ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಬಗೆಹರಿತೆ ಅಂತಲೇ ಹೇಳ್ಬೋದು. ಜೊತೆಗೆ ಗ್ರಹ ದೋಷ, ಶನಿ ದೋಷ, ಮತ್ತು ರಾಹು ಕೇತು ದೋಷ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಜಾ ಆಮೇಲೆ ಕೆಲವ್ರಿಗೆ ಮದುವೆನೇ ಫಿಕ್ಸ್ ಆಗ್ತಾ ಇರಲ್ಲ ನೋಡಿ, ಅಂಥವ್ರು ಸಹ ಈ ಕೆಲವೊಂದು ರೆಮಿಡಿಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಈ ರೆಮಿಡಿಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ಇದ್ರ ಜೊತೆಗೆ ಮನೆಯಲ್ಲೂ ಸಹ ನೀವು ಈ ಒಂದು ಈಗ ನಾಳೆ ನಾಳೆದ್ದು ಅಂದರೆ ಬುಧವಾರ ದಿನ ಗಣೇಶನ ಚತುರ್ಥಿ ಇದೆ, ಅವತ್ತಿನ ದಿನ ನೀವು ಈ ಒಂದು ಕೆಲಸನ ಮಾಡ್ಕೊಳ್ಳಿ. ಐದು ಕವಡೆಗಳನ್ನ ತಗೊಂಡು ಬಂದು ನೀವು ಅದನ್ನು ನೀವು ಸ್ವಲ್ಪ ಅರಿಶಿಣದ ನೀರಿನಿಂದ ತೊಳೆದುಕೊಳ್ಳಿ. ಅರಿಶಿಣದ ನೀರಿನಿಂದ ತೊಳೆದು ನಂತರ ಅದನ್ನ ಸ್ವಲ್ಪ ಹಾಲಿಂದನೂ ತೊಳೆದುಕೊಂಡು ನೀವು ಅದನ್ನು ಒಂದು ಗಾಜಿನ ಬಟ್ಲಲ್ಲಿ ಹಾಕಿ ನೀವು ನಿಮ್ಮ ಮನೆಯ ದೇವ್ರ ಫೋ ದೇವ್ರದ್ದು ಲಕ್ಷ್ಮೀ ಮಾತೆಯ ಫೋಟೋ ಇರುತ್ತಲ್ವ, ಅದ್ರ ಮುಂದೆ ಇಟ್ಟು ನೀವು ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಕೆಂಪು ಬಣ್ಣದ ಹೂನು ಸಹ ಹಾಕಿ ಅದಕ್ಕೆ ಸ್ವಲ್ಪ ಧೂಪ ದೀಪಗಳನ್ನು ತೋರಿಸ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಅದನ್ನು ಸಹ ನೀವು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯಲ್ಲಿರುವಂಥ ಹಣ ಇಡುವಂಥ ಜಾಗದಲ್ಲಿ, ಒಡವೆ ಇಡುವಂಥ ಜಾಗದಲ್ಲಿ ಸಹ ನೀವಿಟ್ಟು ಪ್ರತಿನಿತ್ಯ ನೀವು ಅದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಅಂದರೆ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಈ ಒಂದು ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು, ಸಕಲ ದೋಷಗಳು, ಸಕಲ ಕಷ್ಟಗಳು ಯಾವುದೇ ಒಂದು ಇದ್ರೂ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಏಕೆಂತಂದರೆ ಇದನ್ನು ನನಗೆ ದೇವಸ್ಥಾನದ ಪೂಜಾರಿ ನನಗೆ ಈ ಒಂದು ಪರಿಹಾರ ನನಗೆ ಹೇಳ್ಕೊಟ್ಟಿದ್ದು. ಅದ್ರ ಜೊತೆಗೆ ಪರಿಹಾರ ಶಾಸ್ತ್ರದಲ್ಲೂ ಸಹ ಈ ಒಂದು ರೆಮಿಡಿನ ಮನುಷ್ಯನ ಏಳಿಗೆಗಾಗಿಯೇ ಮನುಷ್ಯನಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಿರ್ಮೂ ನಿರ್ಮೂಲನ ಮಾಡಿಕೊಂಡು ಅವರು ಒಂದು ಸುಖ ಸ ನೆಮ್ಮದಿಯಾದಂತಹ ಜೀವನನ ಮಾಡಲಿ ಅಂತ ಹೇಳಿ ಅವರು ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇದು ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಮನೆಯಲ್ಲಿರುವಂತಹ ನಮ್ಮ ಹೆಣ್ಣುಮಕ್ಕಳು ಇಂಥ ಚಿಕ್ಕ ಪುಟ್ಟ ಒಂದು ಪ ತಂತ್ರ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ದೋಷಗಳು, ಸಕಲ ಸಂಕಷ್ಟಗಳನ್ನು ಸಹ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನಮಗೆ ಗೊತ್ತಿರುವಂಥ ಕೆಲವೊಂದು ಮಾಹಿತಿಗಳನ್ನ ನಿಮಗೆ ತಿಳಿಸ್ತೀನಿ ಅಂತ ಅಂದಾಗ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನೀವು ನಮ್ಗೆ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಫಸ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ನಮ್ಮ ಒಂದು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಮೇನಾಗಿ ನಾವು ಯಾವುದೇ ಒಂದು ರೆಮಿಡಿ ಮಾಡಿದ್ರೂ ನಾನು ನಿಮಗೆ ನಾನು ನಿಮ್ಮ ಹತ್ರ ಅದನ್ನ ಶೇರ್ ಮಾಡಿದ್ರು ಅದು ನಿಮ್ಮೆಲ್ಲರಿಗೂ ಉಪಯೋಗವಾಗಬೇಕು. ಉಪಯೋಗ ಆದರೆ ಮಾತ್ರ ನಾನು ಮಾಡೋದು ಫ್ರೆಂಡ್ಸ್. ಅದಕ್ಕಾಗಿ ನಿಮಗೆ ತಿಳಿಸೋಕೆ ಮುಂಚೆನೇ ಅದನ್ನು ನಾನು ಒಂದು ಸಲ ಟೆಸ್ಟ್ ಮಾಡ್ತೀನಿ. ಟೆಸ್ಟ್ ಮಾಡಿ ನನಗೆ ಒಂದು ಒಳ್ಳೆಯ ಒಂದು ಫಲಿತಾಂಶ ಸಿಕ್ಕಿದೆ ಅಂತ ಅಂದಮೇಲೆ ನಂತರ ನಾನು ಅದನ್ನು ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇದನ್ನು ನಾನು ಸಹ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡಿ ಹಬ್ಬದ ದಿನ ಅಂದರೆ ಗಣೇಶನ ಹಬ್ಬದ ದಿನ ನೀವು ಮಾಡ್ಕೊಳ್ಳಿ. ಗಣೇಶನ ಹಬ್ಬದ ದಿನ ಅಂತಲ್ಲ, ನೀವು ಮಂಗಳವಾರ ಶುಕ್ರವಾರ ಆಗಿರ್ಬೋದು, ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ ಈ ಒಂದು ಕೆಲವೊಂದು ಇವತ್ತು ಹೇಳ್ಕೊಡ್ತಾ ಇರುವಂಥ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ದೂರ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗೇ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.